ನಮಸ್ಕಾರ. ಮಲ್ಲಿಕಾರ್ಜುನನ ಶತರುದ್ರದ ವಿಡಿಯೋವನ್ನು ನೋಡ್ತಾ ಹೋಗೋಣ ಬನ್ನಿ.
ಪಾಲಂ ಖಚತ್ಕಂಸಮಾಲಂ ಶರಚ್ಚಂದ್ರಪಾಲಂ ಮಹಾದೈತ್ಯಕಾಲಂ ನಭೋ ನೀಲಕಾಯಂ ದುರಾವಾರಮಾಯಂ ಸುಪದ್ಮಾಸಹಾಯಂ ಭಜೇಹಂ ಭಜೇಹಂ. ಸದಾಂಬೂಧಿವಾಸಂ ಗಲತ್ಪುಷ್ಪಹಾಸಂ ಜಗತ್ಸನ್ನಿವಾಸಂ ಶತಾದಿತ್ಯಭಾಸಂ ಗದಾಚಕ್ರಶಸ್ತ್ರಂ ಲಸತ್ಪೀತವಸ್ತ್ರಂ ಹಸಚ್ಚಾರುವಕ್ತ್ರಂ ಭಜೇಹಂ ಭಜೇಹಂ.
ದೇವಸ್ಥಾನ ಸುತ್ತಮುತ್ತಲೆಲ್ಲ ಕ್ಲೀನ್ ಮಾಡ್ತಾರೆ. ನಮ್ಮ ಧ್ರುವ ಭಟ್ಟ ಬಂದಲ್ಲ ಮಡಿಯಾಗಿ. ಇವರು ಮಾಧವಿ ಅದ್ಕೆ ಈ ದೇವಸ್ಥಾನದ ಬಗ್ಗೆ ಹೇಳ್ತಾರೆ. ನಾವು
ದೇವಸ್ಥಾನದ ಬಗ್ಗೆ ಅಂದ್ರೆ ನಮ್ಮ ತಂದೆ ತಾಯಿ ಹೇಳಿದೆ ನಮ್ಗೆ ಜಾಸ್ತಿ ಗೊತ್ತು. ಆದ್ರೆ ಇದು ನಮ್ಮ ತಂದೆ ಹೇಳಿದ ಪ್ರಕಾರ ನಮ್ಮ ತಂದೆಯ ಅಜ್ಜನ ಕಾಲದ ದೇವಸ್ಥಾನ ಅಂತೆ. ನಮ್ಮ ಅಜ್ಜನ ಅಪ್ಪ ಇದ್ದವರು ಒಂದಿನ ಅವ್ರಿಗೆ ಕನಸಲ್ಲಿ ಬಂದ್ಬಿಟ್ಟು, ನಾನು ಇಂಥ ಕಡೆ ಇದ್ದೀನಿ, ಬಿಟ್ಬಿಟ್ಟಿದ್ದೀನಿ, ನಾನು ಕರ್ಕೊಂಡು ಹೋಗ್ಬಿಟ್ಟು ಅದಕ್ಕೊಂದು ಜಾಗ ತೋರಿಸು ಅಂತ ಹೇಳಿದ್ರಂತೆ. ಅದಕ್ಕೆ ನಮ್ಮ ತಂದೆಯ ಅಜ್ಜ ಅವರು ಇದಕ್ಕೊಂದು ಸಣ್ಣ ಒಂದು ಸೋಗೆ ಅಂತ ಹೇಳ್ತಾರೆ ಇಲ್ಲೆಲ್ಲ, ಸೋಗೆ ಮಾಡಿಬಿಟ್ಟು ದೇವಸ್ಥಾನನ ಕಟ್ಟಿದ್ರಂತೆ. ಆಮೇಲೆ ಅವ್ರ ನಂತರ ನಮ್ಮ ಅಜ್ಜ ಅಂದ್ರೆ ನಮ್ಮ ತಂದೆಯ ಅಪ್ಪ ಈ ದೇವಸ್ಥಾನದ ಪೂಜೆ ಮಾಡಿ ಅವ್ರ ಜೊತೆಗೆ ನಮ್ಮ ಅಜ್ಜನ ಅಣ್ಣ ತಮ್ಮಂದ್ರು, ಬಹುಶಃ ಚಿಕ್ಕಪ್ಪ ಎಲ್ಲರೂ ಇದು ಮಾಡಿದ್ದಾರೆ. ಆಮೇಲೆ ನಮ್ಮ ಅಜ್ಜನ ನಂತರ ಅವ್ರಿಗೆ ಮೂರು ಜನ ಗಂಡು ಮಕ್ಕಳಿದ್ರು, ರಾಮ್ ಭಟ್ರು, ಗುರುಭಟ್ರು ಮತ್ತು ನಾರಾಯಣ್ ಭಟ್ರು ಅಂತ. ಅವರು ಮೂರು ಜನ ನಾಲ್ಕು ನಾಲ್ಕು ತಿಂಗಳು ಅಂತ ಹೇಳ್ಬಿಟ್ಟು ಅದನ್ನ ವಹಿಸ್ಕೊಂಡು ಪೂಜೆ ಮಾಡ್ತಾ ಬಂದರು. ತುಂಬಾ ವರ್ಷನೇ ಅವ್ರು ಇದನ್ನ ಮಾಡಿದ್ರು. ದೇವಸ್ಥಾನ ಅವ್ರ ಕಾಲದಲ್ಲೇ ಸ್ವಲ್ಪ ಜೀರ್ಣೋದ್ಧಾರ ಆಯ್ತು. ಅಂದ್ರೆ ಸೋಗೆಯಿಂದ ಮಾಡೋ ಹಂಚಿನ ಮಾಡೋ ಬಂತು. ಅದು ಸ್ವಲ್ಪ ಚೋರಿ ಅದೇನೇನೋ ಆಗ್ತಾ ಇತ್ತು. ಆಮೇಲೆ ಇಲ್ಲಿ ತುಂಬಾ ಒಂಥರ ನಂಬಿಕೆ ದೇವಸ್ಥಾನ. ನೀನೇನಾದ್ರು ಒಂಚೂರು ಮೈಲಿಗೆ ಮಾಡಿದ್ರೆ ಹಾವು ಬರೋದು, ಇರುವೆಗಳು ಬರೋದು, ಆ ಥರ ಎಲ್ಲ ಆಗ್ತಿತ್ತು. ತುಂಬಾ ಭಕ್ತಿಯಿಂದೆಲ್ಲ ಮಾಡ್ತಾ ಇದ್ರು. ಆಮೇಲೆ ನಮ್ಮ ದೊಡ್ಡಪ್ಪ ಹೋದ್ರು, ನಮ್ಮ ಅಪ್ಪ ಹೋದ್ರು. ಎಲ್ಲ ತಕ್ಷಣ ಮಕ್ಕಳುಗಳಿಗೆ ಅದು ಎಲ್ಲ ಮೂರು ಜನ ಮಕ್ಕಳಿಗೂ ಅದನ್ನ ಪೂಜೆನ ಹಂಚಿದ್ರು, ಎಲ್ಲರೂ ನಾಲ್ಕು ನಾಲ್ಕು ತಿಂಗಳು ಮಾಡ್ಬೇಕಂತ.
ಪೂಜೆ
ಆವಾಗ ಇನ್ನೂ ಒಂದು ಸ್ವಲ್ಪ ಜೀರ್ಣೋದ್ಧಾರ ಆಯ್ತು. ಆಮೇಲೆ ನಮ್ಮ ಚಿಕ್ಕಪ್ಪ ನಾರಾಯಣ್ ಭಟ್ ಅಂತಿದ್ರು, ಅವರು ಸ್ವಲ್ಪ ಅವರು ತುಂಬ ಧನ ಸಹಾಯ ಮಾಡಿದ್ರು. ಅವ್ರ ಜೊತೆಗೆ ನಮ್ಮ ಎಲ್ಲ ಮಕ್ಕಳು, ನಮ್ಮ ದೊಡ್ಡಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು ಮತ್ತು ಮೊಮ್ಮಕ್ಕಳು ಎಲ್ಲ ಸೇರ್ಬಿಟ್ಟು ಈ ದೇವಸ್ಥಾನಕ್ಕೆ ತಮ್ಮ ಕೈಲಾದ ಸಹಾಯ ಮಾಡಿಬಿಟ್ಟು ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಹಾಯ ಮಾಡಿ.
ಅಂದ್ರೆ ಇದು ದಾಸನ ಕುಟ್ಗೆ ಫ್ಯಾಮಿಲಿದೇ ದೇವಸ್ಥಾನ.
ಹೌದು, ಇದು ದಾಸನಕೊಡಿಗೆ ಫ್ಯಾಮಿಲಿದೇ ದೇವಸ್ಥಾನ.
ಮೂಲ
ನಮ್ಮ ಚಿಕ್ಕಪ್ಪ, ನಮ್ಮ ತಂದೆ ಚಿಕ್ಕಪ್ಪ ವೆಂಕಟರಾಮ್ ಭಟ್ರು ಅಂತಿದ್ರು, ಅವರು ಸಹ ಬಂದು ಇಲ್ಲಿ ಪೂಜೆ ಮಾಡ್ತಿದ್ರು. ಅವ್ರ ಮಗ ಸತೀಶ್ ದತ್ತು ಅಂತೆಲ್ಲ ಇದ್ದಾರೆ ಅವರು, ಮತ್ತೆ ಸುಬ್ಬಣ್ಣ ಅವರೆಲ್ಲ ಇದ್ದಾರೆ. ಎಲ್ಲರೂ ಇದಕ್ಕೆ ಧನ ಸಹಾಯ ಮಾಡಿದ್ದಾರೆ.
ಈಗ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹೊರಗಡೆ ಪ್ರಾಂಗಣ ಎಲ್ಲ ಮಾಡ್ಬಿಟ್ಟು ಇಲ್ಲೇ ಏನಾರು ಒಂದು ಫಂಕ್ಷನ್ ಆದ್ರೆ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ಬಂದವರಿಗೆ ಕೂರೋ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ನೋಡ್ಕೊಂತಿದ್ದಾರೆ. ಇದು ನಮಗೆಲ್ಲ ತುಂಬಾ ಸಂತೋಷದ ವಿಷಯ. ಯಾಕೆಂದ್ರೆ ನಮ್ದು ಅನಾದಿ ಕಾಲದ ಒಂದು ದೇವಸ್ಥಾನ ಇಷ್ಟು ಚೆನ್ನಾಗಿ ಡೆವಲಪ್ ಆಗ್ಬಿಟ್ಟು ಎಲ್ಲರೂ ಬಂದು ಇದು ಮಾಡ್ತಾ ಇದಾರಲ್ಲ.
ಒಂದು ದೇವಸ್ಥಾನ.
ಇಲ್ಲಿ ಮತ್ತೆ ತುಂಬಾ ಜನ ಶತರುದ್ರ ಹೇಳ್ಕೊಂತಾರೆ.
ಆಮೇಲೆ ನಿಮ್ಮಲ್ಲಿ ಫ್ಯಾಮಿಲಿಯವ್ರು ಏನೇ ಒಂದು ಪೂಜೆ ಮಾಡಿದ್ರು ಇಲ್ಲಿ ಬಂದು ರುದ್ರಾಭಿಷೇಕ ಮಾಡ್ಕೊಂಡು ಹೋಗ್ತಾರಲ್ಲ, ಅವ್ರು ಎಷ್ಟೇ ದೂರದಲ್ಲಿ ಇರಲಿ.
ಹೌದು, ರುದ್ರಾಭಿಷೇಕ ಶತರುದ್ರ ಎಷ್ಟೇ ದೂರದಲ್ಲಿರ್ಲಿ ಅವ್ರಿಗೆ ತುಂಬಾ ನಂಬಿಕೆ.
ಹ್ಞೂ ಹ್ಞೂ
ಅವ್ರು ಬಂದು ಮಾಡಿ ಓ ನಮ್ಗೆ ಒಳ್ಳೇದಾಗತ್ತೆ, ಈಶ್ವರ ಒಳ್ಳೇದ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ನಂಬಿಕೆ ಇದೆ.
ಭಾಳ ಕಾರಣಿಕ. ಹ್ಞೂ ಹಾಂ
ಎಲ್ಲರೂ ಬಂದು ಮಾಡ್ತಾರೆ. ಅದು ಅದೇ ತರ ಫಲನೂ ಕೊಟ್ಟಿದೆ ಯಾರಿಗಾರು.
ಹಾಂ. ಆಮೇಲೆ ಇಲ್ಲಿ ಮಾಮೂಲಿ ಲಿಂಗದ ಥರ ಇಲ್ಲ, ಇದು ಗೋಧಿ ಬಣ್ಣ ಅಲ್ಲ, ಇದೊಂದು ವಿಶೇಷ. ಹಾಂ ಹಾಂ, ಗೋಧಿ ಬಣ್ಣ, ಹೌದು.
ಅದೊಂದು ವಿಶೇಷ. ಲಿಂಗದ ಕಲ್ಲರು ಸ್ವಲ್ಪ ಚೇಂಜ್ ಆಗಿದೆ. ಮತ್ತೆ ಇಲ್ಲಿ ನಾವೀಗ ಉತ್ತರ ಭಾರತದಲ್ಲೆಲ್ಲ ನೋಡ್ತೀವಿ, ಅಲ್ಲಿ ನಾವೊಂದು ಲಿಂಗ ಅಂದ್ರೆ ಎಲ್ಲ ಹೆಂಗಸರು ಮಕ್ಕಳಾದಿ ಹೋಗಿ ಆ ಲಿಂಗನ ಮುಟ್ತೀವಿ.
ಹಾಂ
ಆದ್ರೆ ನಮ್ಮ ದಕ್ಷಿಣ ಭಾರತದಲ್ಲಿ ಆ ಪದ್ಧತಿ ಇಲ್ಲ.
ಹಾಂ, ಹೌದು
ಇಲ್ಲಂತೂ ತುಂಬಾ ಮಡಿ.
ಹೌದೌದು.
ನಾವು ಹೆಂಗಸರು ಅದು ಗರ್ಭಗುಡಿ ಒಳಗಡೆ ಹೋಗೋದಿಲ್ಲ, ನಾವು ಇಲ್ಲಿ ಹೊರಗಡೆ ನಿಂತ್ಕೊಂಡೆ ನಮಸ್ಕಾರ ಮಾಡಿ ಇದು ಮಾಡ್ಕೊಂಡ್ ಬರ್ತೀವಿ.
ಹ್ಞೂ ಹೌದೌದು. ಹಾಂ,
ಇಲ್ಲಿ ದಕ್ಷಿಣ ಭಾರತದಲ್ಲಿ ಅದು ವಿಶೇಷ, ಅಂದ್ರೆ ತುಂಬಾ ಮಡಿ.
ಅಷ್ಟೇ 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 ಮಾಡಿ.
ಉತ್ತರ ಭಾರತದಲ್ಲಿ ನೀವು ಎಲ್ಲಾ ಲಿಂಗಗಳನ್ನು ನೀವು ಸವರಿದ್ರೆ ಅಂದ್ರೆ ಅದನ್ನ ಮುಟ್ಟಿದ್ರೆ ಶ್ರೇಷ್ಠ ಅನ್ನೋ ತರ ಇರುತ್ತೆ.
ಹಾಂ, ಹೌದೌದು. ಹ್ಞೂ, ಹೌದೌದು ಹೌದು.
ನಮ್ದು ಹಂಗಿಲ್ಲ.
ನಂಬಿಕೆ ನಮ್ಮದೇ ಬೇರೆ ಥರ ಸಂಪ್ರದಾಯ, ನಂಬಿಕೆ ಎಲ್ಲ.
ಅದೇ ಈಶ್ವರಂಗೆ ಎದುರಾಗಿ ಬಸವನೂ ಇದೆ, ಜೊತೆಗೆ ತುಂಬಾ ಎದುರುಗಡೆ ನಾಗನ ಕಲ್ಲುಗಳು ಸಹ ಇದೆ.
ಹಾಂ ಹಾಂ, ಹೌದೌದು. ಇದು ಮತ್ತೆ ಪ್ರತಿಷ್ಠೆ ಮಾಡಿದ್ದು ಹೌದಾ ನಾಗನ್ನ?
ಇದು ಸಹ ಇದು ಹೋದ ವರ್ಷ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ರು.
ಹಾಂ ಹ್ಞೂ
ಇದೆಲ್ಲ ಒಂದು ಹೊಸದೆಲ್ಲ ಕಟ್ಟಡ ಎಲ್ಲ ಕಟ್ಟಿ ಜೀರ್ಣೋದ್ಧಾರ ಮಾಡಿದಾಗ ಈ ನಾಗನ ಪ್ರತಿಷ್ಠೆ ಸಹ ಎಲ್ಲರೂ ಒಂದೊಂದು ನಾಗನ ಕಲ್ಲು ಅಂತ ಹೇಳ್ಬಿಟ್ಟು ಸ್ಪಾನ್ಸರ್ ಮಾಡಿ ಅಲ್ಲೂ ಪ್ರತಿಷ್ಠೆ ಮಾಡಿದ್ರೆ ಇದು ತುಂಬಾ ಕಾರ್ಮಿಕ.
ಹ್ಞೂ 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 ಹ್ಞೂ
ಇಲ್ಲೂ ತುಂಬಾ ಮಡಿ ಉಂಟು. ನಾವು ಯಾವ್ಯಾವ್ದೋ ರೀತಿ ಮೈಲ್ಗೆಲೆಲ್ಲ ಬಂದ್ರೆ ಇಲ್ಲಿ ಹಾವುಗಳು ಓಡಾಡುತ್ತೆ ಅನ್ನೋ ಪ್ರತೀತಿ ಇದೆ.
ಹ್ಞೂ
ನಾವು ತುಂಬಾ ಚಿಕ್ಕಕ್ಕಿದ್ದಾಗ ನಾವು ಹಾವುಗಳು ಓಡಾಡಿದ್ದು ನೋಡಿದ್ವಿ.
ನೋಡಿದ್ದೀರಿ.
ಇದಿಷ್ಟು ನಮ್ಮ ಈಶ್ವರ ದೇವಸ್ಥಾನದ ಏನದು ವಿವರಗಳು.
ಹ್ಞೂ ಹಾಂ, ಇವತ್ತು ಹರೀಶ್.
ತಮ್ಮ ದೊಡ್ಡ ತಮ್ಮ ಒಂದು ಶತರುದ್ರ ಮಾಡಿಸ್ತಾ ಇದ್ದಾನೆ.
ಹಾಂ
ಅದಕ್ಕಾಗಿ ನಮ್ಮ ಕುಟುಂಬದವರೆಲ್ಲ ಇಲ್ಲಿ ಸೇರ್ತಾ ಇದ್ದೀವಿ.
ಹಾಂ ಹಾಂ,
ಆಯ್ತದೆ. ಇದೊಂದು ನಮ್ಗೆ ತುಂಬಾ ಸಂತೋಷದ ವಿಷಯ.
Thank you ಕಣ್ರಿ. ನಂಗೂ ಗೊತ್ತಿರಲಿಲ್ಲ, ನಮಗೂ ತುಂಬ ನಂಬಿಕೆ. ನನ್ನ ತಂಗಿ ಮನೆ ಇದು, ಆದರೆ ನಾನು ಯಾವಾಗಲೂ ಬಂದು ಮಲ್ಲಿಕಾರ್ಜುನಂಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಒಂದು ದೇವಸ್ಥಾನದ ಎಲ್ಲದನ್ನು ನೋಡಿದ್ದೀನಿ. ನಾನು ತುಂಬ ಕಾರಣಿಕ ಶಕ್ತಿ ಇದೆ, ನಾನು ಎಷ್ಟೋ ಸರಿ ಹೇಳ್ಕೊಂಡಿದ್ದೀನಿ, ನನಗೆ ಒಳ್ಳೇದಾಗಿದೆ. ಒಂದು ಊರವರು ಎಲ್ಲ ಬರ್ತಿರ್ತಾರೆ ಹೋದ ಇಲ್ಲಿ ದೇವಸ್ಥಾನಕ್ಕೆಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ಬರ್ತಾರೆ. ಇಲ್ಲಿ ಶಿವರಾತ್ರಿನಲ್ಲಿ ಮಹಾ ವಿಶೇಷ.
ಹಾಂ
ಎಲ್ಲ ಸುತ್ತಮುತ್ತಲಿನ ಹಳ್ಳಿನವರೆಲ್ಲ ಬಂದು ಇಲ್ಲಿ ಶಿವರಾತ್ರಿ ಶಿವನ್ ಪೂಜೆ ಮಾಡ್ತಾರೆ.
ಹಾಂ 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 ಹಾಂ
ಮತ್ತೆ ರುದ್ರ ಸಹ ಅಷ್ಟೇ ಎಲ್ಲ ಮಾಡಿಸ್ತಾರೆ. ಇದು ನಮ್ಗಂದ್ರೆ ನಾವೀಗೆಲ್ಲರೂ ಪೇಟೆ ಸೇರ್ಕೊಂಡಿರೋದ್ರಿಂದ ಇಂಥ ಒಂದು ದೃಶ್ಯ ನೋಡೋದು ಕಷ್ಟ.
ಹಾಂ,
ಇಷ್ಟು ಮಡಿ, ಇಷ್ಟು ಇದ್ರೊಳಗಡೆ ಎಲ್ಲರೂ ಅಷ್ಟು ಜನ ಕೂತ್ಕೊಂಡು ಅಲ್ಲಿ ರುದ್ರ ಹೇಳೋದು ಅಂದ್ರೆ ತುಂಬಾ ವಿಶೇಷ.
ಮತ್ತೆ ಹಾಂ, ಆಮೇಲೆ ಸುತ್ತಲೂ ನೋಡಿ ಪೂರ್ತಿ ಕಾಡು ನೋಡಿ.
ತುಂಬಾ ಕಾಡು ಮಧ್ಯ ಇದಿದೆ.
ಹಾಂ, ಅದೇ ಅದೇ.
ಸಾಮಾನ್ಯ ವಿಷಯ ಈಶ್ವರಂಗೆ ಹೇಳ್ತಾರಲ್ಲ, ಸ್ಮಶಾನವಾಸಿ ಅವನು ಕಾಡಲ್ಲೇ ಓಡಾಡ್ತಿರೋ ಹಾಗೆ ಅಂತ, ಅದೇ ತರ ನಮ್ಮ ಈಶ್ವರ ಇದ್ದಾನೆ.
ಹಾಂ ಹಾಂ ಹ್ಞೂ, ಅದೇ. ಹಾಂ ಹಾಂ, ಅದೇ ಅದೇ.
ತುಂಬಾ ಭಕ್ತಿ ಬರುತ್ತೆ ಇಲ್ಲಿ.
ಹಾಂ, thank you. Suresh ಬಾವ ಗಂಧ ತೆಗಿಯಕ್ಕೆ ರೆಡಿಯಾಗಿದ್ದಾರೆ ದೇವರಿಗೆ. ಸುರೇಶ್ ಬಾವ ತುಂಬ ತೆಗಿಬೇಕೇನೋ?
ಎಷ್ಟು ತೆಗಿಬೇಕು?
ಗಂಧ ತೆಗೆದು ತೆಗೆದು ಹಾಕಲಿಕ್ಕೆ ಆಗಿದೆ.
ಹಾಂ, ತೆಗಿಯೋಕೆ ಒಂದು ತಟ್ಟೆ ಕೊಡಬೇಕಲ್ಲ. ಇವತ್ತಿನ ಶತರುದ್ರಕ್ಕೆ ಗಂಧ ತೆಗೆಯುವ ಸೇವೆ ನಮ್ಮ ಸುರೇಶ್ ಭಾವಂದು. ಮಡಿ ಉಡೋಕ್ಕೆಲ್ಲ ಇವರು ಡೈರೆಕ್ಷನ್ ನಮ್ಮ ಮನೆಯವರೆಲ್ರಿಗೂ. ವಿನಾಯಕ್ ಬಾಬು ಮಡಿ ಉಡಿಸ್ತಾ ಇದ್ದಾರೆ. ನಮ್ಮ ಮಾಧವಿ ಅದಕ್ಕೆ ಪದ್ಮ ಹಾಕ್ತಾರೆ ಎಷ್ಟು ಚೆನ್ನಾಗಿ ಅಂತ. ಈ ಪದ್ಮಗಳಿಗೆಲ್ಲ ಹಾಕೋರೇ ಇಲ್ಲ ರೀ. ಪೂಜೆ ಅಂದ ತಕ್ಷಣ ಫಸ್ಟು ಕಾಣೋದೇ ರಂಗೋಲಿ, ಅದೇ ಲಕ್ಷಣ. ಇವ್ರಿಗೆ ಎಳೆ ಬಿಡೋಕ್ಕೆ ಬರಲ್ಲ. ಎಷ್ಟು ಚೆನ್ನಾಗಿ ಹಾಕ್ತಾರೆ ನೋಡು ಒಂದನಕ್ಕ.
ಇವತ್ತು ಚೆನ್ನಾಗಿ ಬರ್ಲಿಲ್ಲ ಇವಳು.
ಹಾಂ.
ಅರ್ಜೆಂಟಿಗೆ ಕರೆದ ಇದು ಮಾಡಿ ಏನೋ ಹೆಚ್ಚು ಕಡಿಮೆ ಆಯ್ತು.
ಹಾಂ.
ಇದ್ರ ಇನ್ನೂ ಚೆನ್ನಾಗಿ ಬರ್ತದೆ.
ಅಲ್ಲ, ಮನೆ ದೇವಸ್ಥಾನದಲ್ಲಿ ರಂಗೋಲಿ ಹಾಕೋದಂದ್ರೆ ಖುಷಿ ಹ್ಞೂ.
ಅಲ್ವಾ?
ನಾ ಬೆಳಿಗ್ಗೆ ಬಂದು ನಾನು ವಿನಾಯಕ್ ಬಾಬಾ ನಮ್ಮನೆಯವರೆಲ್ಲ ಸೇರಿ ಒರೆಸಿ ಗುಡಿಸಿ.
ಅದೇ ನೋಡ್ದೆ, ರಂಗೋಲಿ ಹಾಕಿದ್ದಲ್ಲ ಅಲ್ಲಿ.
ಹಾಂ. ಹಾಂ, ಎರಡೆಳೆ ಹೆಂಗೆ ಬರುತ್ತೆ ನೋಡು ನನಕ. ಕೈಯಲ್ಲಿ ಎರಡೂ ಬೆರಳಲ್ಲೂ ಇಟ್ಕೊಳ್ತಾರೆ. ಇದಕ್ಕೂ ಏನೋ ಹೆಸರಿದೆ ಅಲ್ವಾ ಈ ರಂಗೋಲಿಗೆ? ಇದು ನಾಗನ್ನ ಇದಕ್ಕೆ ಹಾಕ್ತಾರೆ ಇದು ಹೆಚ್ಚಾಗಿ.
ಇದು ಆಕ್ಚುಲ್ ಆಗಿ ಅಮ್ಮ ಅವರೆಲ್ಲ ಹಾಕ್ತೀನಿ, ನಾನು ಇದನ್ನೇ ಹಾಕ್ತೀನಿ. ಸಾಮಾನ್ಯ ನಾನು ಇದಾಕ್ತೀನಿ.
ಹಾಂ.
ಹಾ, ಅಷ್ಟೇ.
ಹಾಂ. ನೋಡಿ ಎಷ್ಟು ಕಳೆ, ರಂಗೋಲಿನೇ ಚಂದ. ಸುಜಾತಕ್ಕ ಅವರದ್ದು ಶತರುದ್ರ ಸಂಕಲ್ಪ ಮಾಡ್ತಾ ಇದ್ದಾರೆ ಎಲ್ಲ ದೇವರು. ಹರೀಶ್ ಬಾವ, ಸುಜಾತಕ್ಕ. 11 ಜನ 10 ಸರಿ ರುದ್ರ ಹೇಳೋದು, ಇಲ್ಲ ಅಂದರೆ 10 ಜನ ಪುರೋಹಿತರು 11 ಸರಿ ಹೇಳೋದು ಶತರುದ್ರಕ್ಕೆ. ಅತ್ತಿಗೆ ನಾದಿನಡಿ ಮಾತಾಡ್ತಾ ಇದ್ದಾರೆ ಅವರು, ಡಿಸ್ಕಷನ್ ದೇವಸ್ಥಾನದ ಬಗ್ಗೆ. ಸುರೇಶ್ ಬಾವ ಅಂದರೆ ನನ್ನ ತಂಗಿ ದೊಡ್ಡ ಬಾವ, ದಾಸನ ಕುಡ್ಗೆ ಫ್ಯಾಮಿಲಿ. ಈಗ ದೊಡ್ಡಪ್ಪ ಚಿಕ್ಕಪ್ಪ ಹೀಗೆ ಮಕ್ಕಳು ತಗೊಂಡ್ರೆ ಇವರು ಹಿರಿಯವರು. ಇವರು ಮೈಸೂರಲ್ಲಿದ್ದಾರೆ. ಬಂದಾಗೆಲ್ಲ ಪೂಜೆ ಮಾಡ್ತಾರೆ. ಅದರೊಂದು ಫಂಕ್ಷನ್ನು, ಮದುವೆ ಏನೇ ಆದರೂ ಫಸ್ಟ್ ಇಲ್ಲಿಗೆ ಪೂಜೆ. ಪ್ರಕಾಶ್ ಬಾವ ಅಂದರೆ ನಮ್ಮ ಸುರೇಶ್ ಬಾವ ಇದ್ದಾರಲ್ಲ, ಅವರ ದೊಡ್ಡಪ್ಪನ ಮಗ ಅಲ್ಲ ನೀವು ದೊಡ್ಡವರು. ಇವರು ಸಹಿತ ಪೂಜೆ ಮಾಡ್ತಾರೆ. ನಾನು ಇವತ್ತು ಬೆಳಗ್ಗೆ ಇವ್ರ ಪೂಜೆ ವಿಡಿಯೋ ಹಾಕಿದ್ದೀನಿ. ಇವರು ಸತೀಶ್ ಬಾಬಾ ಅಂದರೆ ನಮ್ಮ ಇವರು ಸಹಿತ ಇವರಪ್ಪನು ಈ ಫ್ಯಾಮಿಲಿಯವ್ರಿಗೆ ದಾಸನಗುಡ್ಗೆ ಫ್ಯಾಮಿಲಿ ಅಂದರೆ ದಾಯಾದಿಗಳು ಅಂತಾರಲ್ಲ ಹಾಗೆ, ದೊಡ್ಡಪ್ಪ ಚಿಕ್ಕಪ್ಪ ಅಜ್ಜ ಇರ್ತಾರಲ್ಲ ಹಾಗೆ. ಬಾವ ವಿನಾಯಕ ಅಂತ. ಹರೀಶ್ ಬಾಬಾ ಅಂದರೆ ನನ್ನ ತಂಗಿ ಎರಡನೇ. ಪುರೋಹಿತರೆಲ್ಲ ಕೂತ್ಕೊಂಡಿದ್ದಾರೆ ನೋಡಿ. ಇವರು ನನ್ನ ಪತಿ. ಅವ್ರಿಗಿತ್ತಿರೋ ಅತ್ತಿಗೆಂದ್ರು ಎಲ್ಲ ಅವರಿಗೆಲ್ಲ ಸಂಭ್ರಮ ಇವತ್ತು ಶತರುದ್ರ ಅಂತ ಹೇಳಿ. ಹರೀಶ್ ಭವನ ಅಳಿಯ ಅನುರಾಗ್. ಹಾಯ್ ಅನುರಾಗ್.
ಹೇಳಕ್ಕೆ ಖುಷಿ ವೇದ ಮಂತ್ರಗಳು. ಅಭಿಷೇಕಕ್ಕೆಲ್ಲ ನೀರು ರೆಡಿ ಮಾಡ್ತಾ ಇದ್ದಾರೆ ಸುರೇಶ್ ಭವ, ಹರೀಶ್ ಭವ. ಅಣ್ಣ ನನ್ನ ತಂಗಿ ಮಗ, ಅವನಿಗೆ ಪ್ರತಿದಿನ ರುದ್ರ ಹೇಳ್ತಾನೆ. ನೀರು ತರಕ್ಕೆ ಮಡಿಯಲ್ಲಿ ಕೊಡಪಾನ ಇಟ್ಕೊಂಡು ಸತೀಶ್ ಭವ, ಸುರೇಶ್ ಭವ ಎಲ್ಲ ಹೊರಟರು. ಭೂಮಿ ಬಂದ್ಬಿಟ್ಲಾ? ಭೂಮಿ ವರ್ಷ ಬಂದಿಲ್ವಾ? ಹಾಂ ಅಲ್ಲ ನೀರು ನೋಡಿ, ಇವನಿಗೆ ಎಷ್ಟು ಭಕ್ತಿ ಗೊತ್ತಾ ನನ್ನ ತಂಗಿ ಮಗಂಗೆ. ಇವರಪ್ಪಂದು ಪೂಜೆ ಮಾಡ್ತಾರೆ 4 ತಿಂಗಳು ಅಂತ ತಿಳ್ಕೊಂಡು ಸರೋಜ ಹಿಡಿ ತಗೊಂಡು ಗುಡಿಸ್ತಿದ್ದಾಳೆ. ಈಗ ನೀರು ತರಬೇಕಲ್ಲ ಸರೋಜ, ಸರಿ ಗುಡ್ಸೋ, ಮತ್ತೆ ಬಿದ್ದಾರೋ ಕಡೆಗೆ ಡಾಕ್ಟ್ರ್ ಹತ್ರ ಹೋಗ್ಬೇಕಾಗತ್ತಷ್ಟೇ. ಸ್ವಲ್ಪ ಮಳೆ ಬಿಟ್ಟಿದೆ, ಈಗ ಮತ್ತೆ ಮಳೆ ಶುರುವಾಗಿದೆ. ಅವರು ಅಲ್ಲಿ ಹೋಗಿ ನೀರು ತರಬೇಕು ಬಾವಿ ಹತ್ರ. ಈಗ ಮಳೆ ಎಲ್ಲ ಕಡೆನೂ ಜೋರಾಗಿದೆ. ಇದು ನಮ್ಮ ಮಲೆನಾಡಲ್ಲಂತೂ ಕೇಳೋದೇ ಬೇಡ ಬಿಡಿ. ರುದ್ರ ಶುರು ಆಯ್ತಲ್ಲ, ಆರತಿ ಮಾಡಿ. ಈಗ ಶುರುವಾಯ್ತು ನೋಡಿ. ರೂಪೇಭ್ಯಃ. ಅದು ರಂಗೋಲಿನೇ ಲಕ್ಷಣ. ಎಲ್ಲ ಅಚ್ಚು ಎಲ್ಲ ಮಾಡ್ತಾರೆ. ಇದ್ರು ಅಷ್ಟು ನೋಡೋಕ್ಕೆ ಸುಂದರವಾಗಿ ಕಾಣೋದು ಯಾವುದೂ ಇಲ್ಲ. ನೋಡಿ ಅವ್ರು ಎಷ್ಟು ಫಾಸ್ಟ್ ಆಗ್ತಾರೆ ಅಂತ. ಎಷ್ಟು ಹೊತ್ತು ಬೇಕು ಅಂದರೆ ಇದು ಎಷ್ಟು ಮುಂದುವರಿಸ್ತಾ ಹೋಗ್ಬೋದು, ಎಷ್ಟು ದೊಡ್ಡ ಬೇಕಾದ್ರೂ ಬರಿಬೋದು. ಪದ್ಮ ಮಾತ್ರ ಯಾವುದು ಇಷ್ಟು ಇದಾಗಿ ಬರೆಯೋಕ್ಕಾಗಲ್ಲ, ಚುಕ್ಕಿ ರಂಗೋಲಿ ಎಲ್ಲ. ಅಣ್ಣನ ಹತ್ರ ಡೈರೆಕ್ಷನ್ ಕೇಳೋದು ಇವ್ರು, ಹೇಗಿದೆ ರಂಗೋಲಿ ಅಂತ. ಚೆನ್ನಾಗಾಯ್ತು. ಓ,
ಇನ್ನಷ್ಟು ಶತರುದ್ರದ ಸಂಭ್ರಮದ ವಿಡಿಯೋನ ಮುಂದಿನ ಭಾಗದಲ್ಲಿ ನೋಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.